ಏನಿದೆ ಇನ್ನೂ, ಏನಿದೆ, ಏನಿದೆ? ವಿಶ್ವದ 600-700 ಕೋಟಿ ಜನದಲ್ಲಿ ಶೇಕಡ ಎಷ್ಟು ಜನ ಈ ಧ್ಯಾನದ ಪರಿಚಯ ಮಾಡಿಕೊಂಡಿದ್ದಾರೆ? ಎಷ್ಟು ಜನಕ್ಕೆ ಈ ಅನುಭೂತಿ ಸಿಕ್ಕಿದೆ? ಇವತ್ತು ನಾವೆಲ್ಲ ಇಲ್ಲಿದ್ದೀವಿ ಅಂತ ಹೇಳಿದ್ರೆ ನಾವು ಮಾಡಿರೋ ಒಂದು ಪುಣ್ಯದ ಫಲ ಅಷ್ಟೆ. ಎಷ್ಟೋ ಜನ್ಮಗಳು ತೆಗೆದುಕೊಂಡು ಬಂದ ಮೇಲೆ ಮಾತ್ರ ಧ್ಯಾನದ ಪರಿಚಯ ಆಗ್ಲಿಕ್ಕೆ ಸಾಧ್ಯ. ಧ್ಯಾನ ಅನ್ನೋದು ಸುಲಭ ಅಲ್ಲ ತುಂಬ. ನಾನು ಹೀಗೆ ಹಲವಾರು ವೇದಿಕೆಗಳಿಗೆ ಹೋಗ್ತೇನೆ. ನನಗೆ ಇವತ್ತಿನ ಪರಿಚಯ ಅಲ್ಲ, ನನ್ನ ಕುಟುಂಬವೇ ಬ್ರಹ್ಮಕುಮಾರಿ. ನನ್ನ ಮಾವ 96 ವರ್ಷ ಚಿರ ಯುವಕ, ಇವತ್ತಿಗೂ ಕಾರ್ ಚಾಲನೆ ಮಾಡ್ತಾರೆ, ಬೈಕ್ ಚಾಲನೆ ಮಾಡ್ತಾರೆ. ಸಂಪೂರ್ಣ ಸಕ್ರಿಯ ಬ್ರಹ್ಮಕುಮಾರಿ BK Shantappa. ಅವರ ಹೆಸರು PB Shantappa, but Brahmakumari Shantappa. ನಾನು 96ರಲ್ಲಿ ಅವ್ರ ಮನೆ ಸೊಸೆಯಾಗಿ ಹೋದದ್ದು. ಆಗ ನನ್ನನ್ನು ನಿತ್ಯ ಸಂಜೆಯಲ್ಲಿ ಬ್ರಹ್ಮಕುಮಾರಿ ಅವ್ರದ್ದು ಇದಿರುತ್ತೆ ಒಂದು ಪ್ರವಚನ, ವಾಣಿ ಹೇಳ್ತಾರೆ. ಒಂದು 4-5 ದಿನ. ಆವಾಗ ನಾನು ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸ್ವಲ್ಪ ಸಮಯ ಸಿಗ್ತಾ ಇತ್ತು. 3 ದಿನ 5 ದಿನ ಒಂದು ನಾನು ಕ್ಲಾಸ್ ತಗೊಂಡೆ. ಜೊತೆಗೆ ಮನೆಯಲ್ಲೇ ಒಬ್ಬರು ಸಾಧನೆಯಲ್ಲಿ ಇರುವವರು ಅವರದೇ ಒಂದು ಆಶ್ರಮ ಕೂಡ ಮಾಡಿದ್ದಾರೆ ಮಾರುತಿ ನಗರದಲ್ಲಿ, ತನ್ನ ಸ್ವಂತ ದುಡಿಮೆಯ ಹಣದಿಂದ ಮಾಡಿದ್ದಾರೆ. ಯಾವಾಗಲೂ ನಮ್ಮಿಬ್ಬರ ಮಾತು ಅಂದರೆ ಅದು ಸತ್ಸಂಗ ಆಗ್ತಾ ಇತ್ತು. ನನಗೆ ಮೊದಲಿಂದ ಚಿಕ್ಕ ವಯಸ್ಸಿನಿಂದ ಒಂದು ಧ್ಯಾನದ ಕಡೆ ಸೆಳೆತ ಇತ್ತು. ಈ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾದಾಗ BK Shivani ಅಕ್ಕ ಅವ್ರು ಬಂದಾಗ ಮತ್ತೆ ದಾದೀಜಿ ಅವ್ರು ಬಂದಾಗೆಲ್ಲ ಕೆಲವೊಂದು ಕಾರ್ಯಕ್ರಮ ಅಂದರೆ 20-25 ವರ್ಷದ ಇದು ನೆನಪು, ಕರ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ನನ್ನ ತಂದೆ ದೇಹ ತ್ಯಾಗ ಮಾಡಿದಾಗ ಅವಾಗಿನ್ನೂ ನನಗೆ ಧ್ಯಾನ ಮಾಡ್ತಾ ಇದ್ರು, ಅಷ್ಟೊಂದು ಆಳವಾದ ಒಂದು.